Shiva Panchaakshari Stotram ಪ್ರಥಮ ಶ್ಲೋಕ. ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ Namah Shivaya.
ಈ ಚಿತ್ರದಲ್ಲಿ ಭೂಮಿ ತತ್ವವನ್ನು ಪ್ರತಿನಿಧಿಸುವ ಶಿವನ ದಿವ್ಯ ಸ್ವರೂಪವನ್ನು ಮೂಡಿಸಲಾಗಿದೆ. ಪರಮ ಶಕ್ತಿಯುಳ್ಳ ಶಿವನು ಅಜ್ಞಾನವನ್ನು ನಿವಾರಿಸುತ್ತಾ, ಭಯವನ್ನು ದೂರ ಮಾಡುತ್ತಾ ಭಕ್ತರಿಗೆ ಆಶೀರ್ವಾದ ನೀಡುತ್ತಿರುವ ದೃಶ್ಯ. ಶಾಂತಿ ಮತ್ತು ಸ್ಥಿರತೆಯ ಸಂಕೇತವಾಗಿ ನಿಸರ್ಗದ ಸೌಂದರ್ಯವು ಶಿವನ ಮಹಿಮೆಯನ್ನು ಪ್ರತಿಬಿಂಬಿಸುತ್ತದೆ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ. ನಾಗೇಂದ್ರ ಹಾರಾಯ ತ್ರಿಲೋಚನಾಯ ಭಸ್ಮಾಂಗ ರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನ ಕಾರಾಯ Namah Shivaya. ಈ ಶ್ಲೋಕದ ಮಹತ್ವವನ್ನು ಸರಳವಾಗಿ ತಿಳಿಯೋಣ. ಶ್ಲೋಕದ ಸಾರಾಂಶ: ಶಿವನು ನಾಗರಾಜನ ಹಾರವನ್ನು ಧರಿಸಿದವನು, ಮೂರು ಕಣ್ಣುಗಳನ್ನು ಹೊಂದಿದವನು, ತನ್ನ ಶರೀರಕ್ಕೆ ಭಸ್ಮವನ್ನು ಹಚ್ಚಿಕೊಂಡಿರುವ ಪರಮ ಮಹೇಶ್ವರ, ಸದಾ ಶುದ್ಧನಾದ, ಯಾವುದೇ ವಸ್ತ್ರವಿಲ್ಲದ ದಿಗಂಬರ ರೂಪವನ್ನು ಧರಿಸಿದವರು. ತಸ್ಮೈ ನ ಕಾರಾಯ Namah Shivaya. ಭೂಮಿ ತತ್ವವನ್ನು ಪ್ರತಿನಿಧಿಸುವ ನಕಾರ ಅಕ್ಷರದ ಮೂಲಕ ಆ ಪರಮಶಕ್ತಿಯುಳ್ಳ, ಅಜ್ಞಾನವನ್ನು ನೀಗಿಸುವ, ಭಯವನ್ನು ದೂರ ಮಾಡುವ ಶಿವನಿಗೆ ನಮ್ಮ ನಮಸ್ಕಾರಗಳು. ಆಧ್ಯಾತ್ಮಿಕ ವ್ಯಾಖ್ಯಾನ: ಶಿವನು ನಾಗಭೂಷಣಧಾರಿ, ಇದು ಆಧ್ಯಾತ್ಮಿಕ ಶಕ್ತಿಯ ಸಂಕೇತ. ಮೂರು ಕಣ್ಣುಗಳು ಜ್ಞಾನ, ಕರ್ಮ ಮತ್ತು ಅನುಗ್ರಹ. ಭಸ್ಮ ಜಗತ್ತಿನ ಅಸ್ಥಿರತೆ ಮತ್ತು ವೈರಾಗ್ಯದ ಸಂಕೇತ. ದಿಗಂಬರ ನಿರಾಳತೆ, ಪರಮ ಸ್ವಾತಂತ್ರ್ಯ ಮತ್ತು ಪರಮಾತ್ಮನ ನಿಜ ಸ್ವರೂಪ. ಈ ಶ್ಲೋಕವನ್ನು ಜಪಿಸುವುದರಿಂದ ನಾವು ಏನನ್ನು ಪಡೆಯಬಹುದು? ಭಯಭಕ್ತಿಯ ನಿವಾರಣೆ ಮತ್ತು ಆಂತರಿಕ ಶಾಂತಿ, ಆಧ್ಯಾತ್ಮಿಕ ಜ್ಞಾನ ಮತ್ತು ವೈರಾಗ್ಯ, ಶಿವನ ಅನುಗ್ರಹದಿಂದ ದೈಹಿಕ, ಮಾನಸಿಕ ಮತ್ತು ಆತ್ಮಶುದ್ಧೀಕರಣ. ನಾಳೆ ಎರಡನೇ ಶ್ಲೋಕದ ವಿವರಣೆಗಾಗಿ ಮತ್ತೆ ಭೇಟಿಯಾಗೋಣ. Powered by Chat GPT. ಈ ಪರಮ ಪವಿತ್ರ ಯಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ. ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.